ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಟಸ್ಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ಬೆಳಗಿನ ತಿಂಡಿಗೆ ಸ್ವಲ್ಪ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮತ್ತು ಹಾಗಲಕಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡೆ. ಅಂದರೆ ಬಿದಿರುಕಳೆ ತರಿಸಿದ್ದು, ಬಿದಿರುಕಳೆ ಎಲ್ಲ ಅಮ್ಮ ಬಿಡಿಸಿಟ್ಟಿದ್ರು. ಬಿದಿರುಕಳೆ ಸಾಂಬಾರು ಮಾಡಬೇಕಾಗಿತ್ತು. ಅದಕ್ಕೆ ಮಕ್ಳಿಗೆ ಬಾಕ್ಸ್ಗೆಲ್ಲ ಬೇಕಲ್ಲ ಅಂತ ಹೇಳಿ ಸ್ವಲ್ಪ ಹಾಗಲಕಾಯಿ ಇತ್ತು, ಬೆಂಡೆಕಾಯಿ ಇತ್ತು, ಪಲ್ಯ ಮಾಡಿ ಎರಡನ್ನೂ ಸ್ವಲ್ಪ ಸ್ವಲ್ಪ ಪಲ್ಯಗಳು ಮಾಡಿ ಚಪಾತಿ ಮಾಡಿ ಮಕ್ಳಿಗೆ ಬಾಕ್ಸ್ ಕೊಡಬೇಕಲ್ಲ, ಲಂಚ್ ಬಾಕ್ಸೆಲ್ಲ ಅವ್ರಿಗೆಲ್ಲ ರೆಡಿ ಮಾಡಿದ್ದೆಲ್ಲ ಆದಮೇಲೆ ಇವತ್ತು ಗುರುವಾರ ಬೇರೆ, ಮನೆ ಬೇರೆ ಕ್ಲೀನ್ ಮಾಡಬೇಕಾಗಿತ್ತು. ಬಿದಿರುಕಳೆ ಸಾಂಬಾರು ಒಂದು 2 ಅವರಿಂದ 3 ಅವರ್ ತನಕ ತೊಗೊಳುತ್ತೆ ಟೈಮು. ತುಂಬಾ ಲೇಟ್ ಆಗುತ್ತೆ ಬಿದಿರುಕಳೆ ಸಾಂಬಾರು ಮಾಡೋದಕ್ಕೂ. ಮನೆ ಬೇರೆ ನಾನು ಸಂಡೇನೂ ಕ್ಲೀನ್ ಮಾಡಿರಲಿಲ್ಲ ಮೇಲ್ಗಡೆಯಿಂದ. ಅದಕ್ಕೆ ಇವತ್ತು ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಂದುಬಿಡೋಣ ಅಂತ ಹೇಳಿದ್ರು. ಅಮ್ಮ ಹೇಗೂ ಪೂಜೆ ಮಾಡ್ಕೊಳ್ತಾರೆ, ಮನೇನ ಬೇಗ ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಮಕ್ಕಳಿಗೆ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿನ ಬಾಕ್ಸ್ ಕೊಟ್ಟೆ. ಹಾಗೆ ಅಡುಗೆ ಮನೆ ಎಲ್ಲ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆಯಿಂದ ಕ್ಲೀನ್ ಮಾಡ್ಕೊಬರೋಕೆ ಹೋಗೋಣ ಅಂತ ಹೇಳಿ ಸಜ್ಜೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಆಮೇಲೆ ಮೇಲ್ಗಡೆ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಹೋಗಿ ಎಲ್ಲ ಅವ್ರು ಕ್ಲೀನ್ ಮಾಡ್ತಾಯಿದ್ರು. ನಾನಿಲ್ಲಿ ಅಮ್ಮ ಬೀನ್ಸ್ ಗಿಡ ಹಾಕಿದ್ವಲ್ಲ, ಅದು ಬೀನ್ಸ್ ಎಲ್ಲ ಬಿಟ್ಟಿತ್ತು, ಸ್ವಲ್ಪ ಬಲ್ತ್ಬಿಟ್ಟಿತ್ತು. ನಿನ್ನೆನೇ ನಾವು ಬಿಡಿಸ್ಬೇಕು ಹೋಗಬೇಕಾಗಿತ್ತು, ನಿನ್ನೆ ಎಲ್ಲ ಮೊನ್ನೆನೇ ಬಿಡಿಸ್ಬೇಕಾಗಿತ್ತು. ಸ್ವಲ್ಪ ಒಂದು ಅರ್ಧ kg 3/4 kg ಆಗೋಷ್ಟೆಲ್ಲ ಬೀನ್ಸ್ ಇತ್ತು. ಅಮ್ಮನೇ ಇದೆಲ್ಲ ಹಾಕೋದು, ನಾವು ಈ ಗಿಡಗಳ ಹತ್ರ ಏನು ಹೋಗೋದೇ ಇಲ್ಲ. ಅಮ್ಮನೇ ಗಿಡ ಹಾಕೋದು, ಏನೇ ಹಾಕಿದ್ರು ನಾವು ಅಂದರೆ ಬೀನ್ಸ್ ಯಾವಾಗ ಹಾಕೋರು. ಈ ಸತಿ ಸ್ವಲ್ಪ ಜಾಸ್ತಿನೇ ಕಾಯಿ ಬಿಟ್ಟಿದೆ, ಮಳೆನೂ ಚೆನ್ನಾಗಿದೆಯಲ್ವ, ಅಮ್ಮ ಗೊಬ್ಬರ ಎಲ್ಲ ಹಾಕ್ತಾಯಿರ್ತಾರೆ, ಅದರಿಂದ ಬೀನ್ಸು ಚೆನ್ನಾಗಿ ಬಿಟ್ಟಿತ್ತು. ಅದಕ್ಕೆ ಹೆಂಗೂ ಸಾಂಬಾರು ಬೇಕಾಗಿತ್ತಲ್ವ, ಚೆನ್ನಾಗಿದೆಯಲ್ಲ ಪಲ್ಯ ಮಾಡ್ಕೊಳ್ಳೋಣ, ಫಸ್ಟು ಬೀನ್ಸ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಜಾಸ್ತಿ ಇದೆ, ನೋಡಬೇಕು ಏನು ಮಾಡ್ತೀನಿ ಅಂತ ಇನ್ನೂ ನನಗೆ ಗೊತ್ತಿಲ್ಲ. ಅಮ್ಮ ಎಲ್ಲ ಬಿಡಿಸ್ಕೊಬಂದು ನಾನು ಇಡ್ತೀನಿ, ಆಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡ್ಕೋತೀನಿ, ನೀವು ಮನೆ ಕ್ಲೀನ್ ಮಾಡ್ಕೊಳ್ರಿ ಅಂತ ಅಮ್ಮ ಹೇಳಿದ್ರು. ನಾವು ಆಯಿತು ಸರಿ ಅಂತ ಹೇಳಿ ಅದಕ್ಕೇನು ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಿದ್ರಲ್ಲ, ನಾನು ಅಮ್ಮ ಇಲ್ಲಿ ಬೀನ್ಸ್ ಬಿಡಿಸ್ಕೊಳ್ತೀನಿ ಒಂದು ಬೇಷನ್ ಏನಾದರೂ ಕೊಡು ಅಂತ ಕೇಳಿದ್ರು. ನಾನು ಆಮೇಲೆ ತಂದು ಕೊಟ್ಬಿಟ್ಟು ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಬೀನ್ಸ್ದು, ಅಂದರೆ ನಮ್ಮ ಗಿಡದಲ್ಲಿ ನಮ್ಮ ಮನೆ ಹತ್ರ ನಾವು ಬೆಳೆದಿದ್ದು ಏನೋ ತರಕಾರಿ ಅಂದರೆ ಏನೋ ಒಂಥರ ಖುಷಿ ಅಲ್ಲ, ಅದಕ್ಕೆ ಅಮ್ಮನಿಗೆ ನಾನು ಕೊಟ್ಟೆ. ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಂದರೆ ಮಳೆನೂ ಜಾಸ್ತಿ ಇದೆಯಲ್ಲ, ಅಮ್ಮ ಪಾಪ ಅಮ್ಮ ಒಬ್ಬರೇ ಕ್ಲೀನ್ ಮಾಡ್ಕೊತಾರೆ, ನಮ್ಗೆ ಹೇಳೋದೇ ಇಲ್ಲ. ನಾವೇನಾದ್ರು ಹೋದರೆ ಬೇಡ ಹೋಗ್ರಿ ನಾನೇ ಬಿಡಿಸಿಟ್ಕೊಳ್ತೀನಿ, ನಾನೇ ಕ್ಲೀನ್ ಮಾಡ್ಕೋತೀನಿ ಅಂತ ಕಳೆ ಎಲ್ಲ ಅಮ್ಮನೇ ತೆಗಿತಾರೆ. ಇಷ್ಟು ಸಿಕ್ಕಿದೆ ನಮ್ಮ ಗಿಡದಲ್ಲಿ ಬೀನ್ಸ್ ಇವತ್ತು, ಒಂದು 3/4 kg ಆಗಷ್ಟಿದೆ ಬೀನ್ಸು. ಅದಕ್ಕೇನು ಅಷ್ಟರಲ್ಲಿ ಮೇಲ್ಗಡೆಯಿಂದ ಆಗಲೆಲ್ಲ ಕಬೋರ್ಡ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು, ಇಲ್ಲಿ ಸ್ಟೆಪ್ಸ್ದು ಕಂಬಿ ಎಲ್ಲ ಇದೆಯಲ್ಲ, ನಮ್ಮ ಮನೆಗೆ ಧೂಳು ಜಾಸ್ತಿ ಅಂದರೆ ಇವಾಗ ಮಳೆಗಾಲ ಇದೆಯಲ್ಲ ಅಷ್ಟೊಂದು ಧೂಳೇನಿಲ್ಲ. ಒಂದು ವಾರದಲ್ಲಿ ಗುರುವಾರ ಭಾನುವಾರ ನಾವು ಕ್ಲೀನ್ ಮಾಡೋದು, ಅದರಲ್ಲಿ ಒಂದಿನ ಮಿಸ್ ಆದರೂ ಪರವಾಗಿಲ್ಲ, ಏನಷ್ಟು ಗಲೀಜಿರಲ್ಲ, ಧೂಳೇನಿರಲ್ಲ. ಆದರೆ ಅಣ್ಣ ಬೈತಾರೆ, ಅಣ್ಣನ ಕಾಲ್ಗೆ ಒಂದು ಸ್ವಲ್ಪನೂ ಧೂಳು ಸಿಗಬಾರ್ದು, ಎಲ್ಲೂ ವುಡ್ ಮೇಲೆಲ್ಲ ಜಾಸ್ತಿ ವುಡ್ಡಲ್ಲ ಮನೇಲಿ, ಅಲ್ಲಿ ಎಲ್ಲೂ ಧೂಳು ಕಾಣಬಾರ್ದು ಅಂತ ಅಣ್ಣ ಬೈತಾರಲ್ಲ, ನಾವು ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಯಾವಾಗಾದರೂ ಒಂದೊಂದು ಸಾರಿ ಮಿಸ್ ಆಗೋಗುತ್ತೆ ಅಷ್ಟೇನೆ. ಆವಾಗ ಮಾಡಿಲ್ಲ ಅಂತಂದರೆ ನೆಕ್ಸ್ಟು ಗುರುವಾರ, ಇಲ್ಲ ಗುರುವಾರ ಮಿಸ್ ಆದರೆ ಭಾನುವಾರ ಮಾಡ್ಕೊಳ್ತೀವಿ, ಭಾನುವಾರ ಮಿಸ್ ಆದರೆ ಗುರುವಾರ ಮಾಡ್ಕೊಳ್ತೀವಿ. ಅದಕ್ಕೇನು ಬಟ್ಟೆಗಳೆಲ್ಲ ಮಡ್ಚ್ಕೊಂಡು ಬಂದಿಟ್ಟಿದ್ದಿದ್ದು ಎಲ್ಲ ಅವರು ಎಲ್ಲ ಕಬೋರ್ಡಲ್ಲಿ ಎತ್ತಿಟ್ಟು ಅವರು ಎಲ್ಲ ರೂಮ್ ಕ್ಲೀನ್ ಮಾಡ್ತಾಯಿದ್ರು. ನಾನು ಅಷ್ಟರಲ್ಲಿ ನಾನು ಬಂದು ಬೇಷನೆಲ್ಲ ತೊಗೊಂಡೋಗಿ ಮೇಲ್ಗಡೆ ಇಟ್ಟು, ವಾಷಿಂಗ್ ಮಿಷಿನ್ ಬೇರೆ ಯಾಕೋ ಆನ್ ಆಗ್ತಾ ಇರಲಿಲ್ಲ, ಕರೆಂಟ್ ಹೋಗೋದು ಬರೋದು ಮಾಡಿ ಏನಾಯಿತು ಅಂತ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಮನೇಲಿ ನೋಡಿದ್ರೆ ಕರೆಂಟು ವಾಷಿಂಗ್ ಮಿಷಿನ್ ಹತ್ರ ಫ್ರಿಜ್ ಹತ್ರ ಎಲ್ಲ ಕರೆಂಟ್ ಶಾಕ್ ಹೊಡಿತಾಯಿತ್ತು. ನಾನು ಅವ್ರ ವೈರಿಂಗ್ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಿದೆ, KEBಗೆಲ್ಲ ಫೋನ್ ಮಾಡಿ ಹೇಳಿದೆ, ಕಂಬದಲ್ಲಿ ಏನೋ ಪ್ರಾಬ್ಲಮ್ ಆಗಿರಬೇಕು ಅಂತ ಹೇಳಿ. ಅವ್ರು ಬಂದೆಲ್ಲ ಇವತ್ತು ರೆಡಿ ಮಾಡಿದ್ರು. ಏನೋ 25,000 ಆಗುತ್ತೆ ಅಂತ ಬೇರೆ ಹೇಳಿದ್ದಾರೆ, ಎಲ್ಲ ಚೇಂಜ್ ಮಾಡಬೇಕು ಅಂತ ಬೇರೆ ಹೇಳ್ಬಿಟ್ಟು ಹೋಗಿದ್ದಾರೆ. ವಾಷಿಂಗ್ ಮಿಷಿನ್ದು ಇವಾಗ ಅದು ಏನಾಗುತ್ತೋ ಗೊತ್ತಿಲ್ಲ. ಬಟ್ಟೆಗಳು ಬೇರೆ ಎಲ್ಲ ಮಿಷಿನ್ ಇಲ್ಲಾಂದರೆ ಬಟ್ಟೆಗಳು ಒಗೆಯೋದಕ್ಕಾಗೋದೇ ಇಲ್ಲ. ಇದು ಬಿದಿರು ಕಳ್ಳೆ ಅಂದರೆ ನಮ್ಮೂರ ಕಡೆ ಸಿಗುತ್ತೆ, ಕಾಡಿದೆಯಲ್ಲ ನಮ್ಮ ಮನೆ ಹತ್ರನೇ ಸಿಗುತ್ತೆ. ಆದರೆ ಪ್ರತಿ ಸತಿ ಅಮ್ಮ ಹೋಗಿ ಕಿತ್ಕೊಂಬರೋರು, ವಾಕೋದಾಗ ಹೋಗಿ ಕಿತ್ಕೊಂಡು ಬರೋರು. ಆದರೆ ಈ ಸತಿ ಅಮ್ಮಗೂ ಆಗಿಲ್ಲ ಅಂತ ಹೇಳಿ ಇಲ್ಲೇ ಅಂದರೆ ಪಕ್ಕದೂರವರು ಅವ್ರು ತಂದು ಮಾರ್ತಾರೆ, ನಾವು ಅವ್ರ ಹತ್ರ ತೊಗೊಂಡಿದ್ದೀವಿ ಬಿದಿರು ಕಳ್ಳೆ. ಅಂದರೆ ಕಾಡಲ್ಲಿ ಕಿತ್ಕೊಬರೋ ಬಿದಿರು ಕಳ್ಳೆ ಚೆನ್ನಾಗಿರುತ್ತೆ. ಇಲ್ಲೂ ಲೇಔಟಲ್ಲೆಲ್ಲ ಬಿದಿರು ಇರುತ್ತಲ್ಲ, ಆ ಬಿದ್ರಲ್ಲಿ ಏನು ಅಷ್ಟು ಚೆನ್ನಾಗಿ ಇರಲ್ಲ ಸಾಂಬಾರು. ಈಗ ನಾಟಿ ಬಿದಿರು ಅಂತಾರಲ್ಲ, ಆ ಥರ ಬಿದಿರು ತಿನ್ನಬೇಕು. ಇದು ನೈಟೇ ನಾನು ಕಡಲೆಕಾಳು ಮತ್ತು ಹೆಸ್ರುಕಾಳು, ಬಟಾಣಿ ಮತ್ತು ಅವರೆಕಾಳು ಸ್ವಲ್ಪ ಹಾಕಿದ್ರೆ ಇದಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಎಲ್ಲ ಥರ ಕಾಳು ಹಾಕ್ಬೋದು, ಎಲ್ಲ ಥರ ತರಕಾರಿ, ಎಲ್ಲ ಥರ ಸೊಪ್ಪು ಎಲ್ಲ ಹಾಕ್ಬೋದು, ಹಾಗಲಕಾಯಿ ಬಿಟ್ಟು ಎಲ್ಲನೂ ಹಾಕ್ಬೋದು ಬಿದಿರುಕಳೆ ಸಾಂಬಾರಿಗೆ. ಅಂದರೆ ಒಂದು ರಾತ್ರಿ 24 ಗಂಟೆ ಬಿದಿರುಕಳೆನೂ ನೆನೆಸಿಡಬೇಕು. ಮತ್ತು ಸೊಪ್ಪು ಎಲ್ಲ ಥರ ಸೊಪ್ಪು ಇತ್ತು ಮನೇಲಿ, ತರಕಾರಿನೂ ಎಲ್ಲ ತೊಗೊಬಂದಿದ್ವಲ್ಲ, ಸೊಪ್ಪು ಎಲ್ಲನೂ ಇತ್ತು, ತರಕಾರಿನೂ ಇತ್ತು. ಮತ್ತು ಬಿದಿರುಕಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡೋದಕ್ಕೆ ಫಸ್ಟ್ ನಾನು ಕಾಳೆಲ್ಲ ನೆನೆಸಿಟ್ಟಿದ್ದೆ. ಬಿದಿರುಕಳೆನೂ ಅಮ್ಮ ಎಲ್ಲ ಕ್ಲೀನ್ ಮಾಡಿ ಅವರು ಎಲ್ಲ ಕಟ್ ಮಾಡಿ ಅದನ್ನು ನೆನೆಸಿಟ್ಟಿತ್ತು. ನಾನು ಕಾಳೆಲ್ಲ ನೆಂದಿತ್ತಲ್ಲ, ಈ ಥರ ಎಲ್ಲ ಚೆನ್ನಾಗಿತ್ತು ಕಾಳು, ಸ್ವಲ್ಪ ಜಾಸ್ತಿನೇ ನೆನೆಸಿಟ್ಬಿಟ್ಟಿದ್ದೆ. ಕಾಳೆಲ್ಲ ಸ್ವಲ್ಪ ಎತ್ತಿ ಮೊಳಕೆ ಕಾಳು ಇನ್ನೊಂದು ಟೈಮ್ಗೆ ಏನ್ಕನ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಕಾಳನ್ನೆಲ್ಲ ಎತ್ತಿಟ್ಟೆ. ಅದಕ್ಕೆ ಸ್ವಲ್ಪ ತೊಗರಿಬೇಳೆ, ಅಂದರೆ ಸಾರು ಗಟ್ಟಿ ಬರುತ್ತಲ್ಲ, ತೊಗರಿಬೇಳೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ತೊಗರಿಬೇಳೆ, ನೀರು. ಇವಾಗ ನಾನು ಬಿದಿರುಕಳೆ ಎಲ್ಲ ತೊಳೆದಿಟ್ಕೊಂಡಿರ್ತೀವಲ್ಲ, ಅಂದರೆ ಈ ಬಿದಿರುಕಳೆನ 7 ಸಾರಿ ತೊಳಿಬೇಕು ಅಂತಾರೆ. ಅದು ಏನು ಶಾಸ್ತ್ರ ಅಂತ ಅದು ನನಗೂ ಗೊತ್ತಿಲ್ಲ. ಅಮ್ಮ ಯಾವಾಗೂ ನಮ್ಮನೇಲಿ ಬಿದಿರುಕಳೆ ಸಾಂಬಾರು ಮಾಡುವಾಗೆಲ್ಲ 7 ಸಾರಿ ತೊಳಿ, 7 ಸಾರಿ ತೊಳಿ ಅಂತಾರೆ. ನಾನು ಯಾಕೆ ಅಂತ ಗೊತ್ತಿಲ್ಲದಿರ ಸುಮ್ಮನೆ ಸರಿ ಅಂತ ಅಂದ್ಬಿಟ್ಟು ನಾವು ಆಮೇಲೆ ಬೇರೆ ಯಾಕೆ ಏನಾಗುತ್ತೆ ಅಂತಂದರೆ ಅದು ಒಂದು ಸ್ವಲ್ಪ ಏನಾದ್ರು ಇದು ಏನಾನ ಕಹಿ ಇತ್ತು ಅಂದರೆ ಏನೋ ಬಿದಿರುಕಳೆದು ಅದನ್ನು 7 ಸಾರಿನೇ ತೊಳಿಬೇಕಂತೆ, ಅದೇನು ಶಾಸ್ತ್ರನೋ ಅದು. ಆಮೇಲೆ ಅದನ್ನು ನಾವು 7 ಸಾರಿ ಎಲ್ಲ ತೊಳೆದು, ಅದು 5 ಸಾರಿ ತೊಳೆದ್ರು 6ನೇ ಸತಿ ಅಯ್ಯೋ ಏನಾದರೂ ಆಗಿಬಿಡುತ್ತೇನೋ ಅನ್ನೋ ಭಯ ನಮಗೆ.
7 ಸಾರಿ ತೊಳೆದಿದ್ದೆಲ್ಲ ಆದಮೇಲೆ ಕಾಳು ಜೊತೆಗೆ ಬಿದಿರುಕಳ್ಳೆ ಮತ್ತು ಸ್ವಲ್ಪ ಹಸಿ ಕಡಲೆ ಬೀಜ ಇದಿಷ್ಟನ್ನು ಹಾಕಿ 2 ವಿಷಿಲ್ ಕೂಗಿಸೋಕ್ಕಿಟ್ಟೆ. ಇವಾಗ ಸೊಪ್ಪೆಲ್ಲ ನಾನು ಸಬ್ಸಿಗೆ ಸೊಪ್ಪು ಮತ್ತು ಚಕೋತ ಸೊಪ್ಪು, ದಂಟಿನ ಸೊಪ್ಪು ಮತ್ತು ಇಲ್ಲಿ ನಮ್ಮ ಮನೆ ಹತ್ರನೇ ಲಾನಲ್ಲಿ ಅಣ್ಣೆ ಸೊಪ್ಪಿಟ್ಟಿತ್ತು ಸ್ವಲ್ಪ, ಅಮ್ಮ ಅದನ್ನು ಕಿತ್ಕೊಬಂದು ಕೊಟ್ಟಿತ್ತು ಅಣ್ಣೆ ಸೊಪ್ಪು. ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದಿಷ್ಟನ್ನು ಸಪ್ರೇಟಾಗಿ ಬೇರೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಕ್ಯಾರೆಟು, ಗೆಡ್ಡೆಕೋಸು, ಹೀರೆಕಾಯಿ ಮತ್ತು ಮೂಲಂಗಿ, ಬೀನ್ಸು ಇದೆಲ್ಲ ಆಲೂಗಡ್ಡೆ ಇದೆಲ್ಲನೂ ತರಕಾರಿ ಎಲ್ಲ ಹಾಕಿ ಇದನ್ನು ಬೇರೆ ಚಿಕ್ಕದಾಗೆಲ್ಲ ಕಟ್ ಮಾಡಿಕೊಂಡು ಅದನ್ನೆಲ್ಲ ತೊಳೆದು ಅದನ್ನು ಪಕ್ಕಕ್ಕೆ ಇಟ್ಕೊಂಡೆ. ಇವಾಗ ಈ ಬಿದಿರುಕಳ್ಳೆ ಅಂದರೆ ಇದು ಎಷ್ಟೇ ಬೇಯಿಸಿದ್ರು ಬಿದಿರುಕಳ್ಳೆ ಎಷ್ಟೇ ಹಾಗೇ ಇರುತ್ತೆ. ಅದೇನು ಇದು ಜಾಸ್ತಿ ಬೆಂದ್ಬಿಡ್ತು ಅಂದರೆ ನುಣ್ಣಗಾಯ್ತೈತೆ ಆ ಥರ ಎಲ್ಲ ಏನೂ ಇಲ್ಲ. ನಾವು ಎಷ್ಟೇ ಬೇಯಿಸಿದ್ರೂ ಬಿದಿರುಕಳ್ಳೆ ಮಾತ್ರ ಹೀಗೆ ಇರುತ್ತೆ. ಇವಾಗ ಬೇಳೆ ಮತ್ತು ಕಾಳು ಅದೆಲ್ಲ ಒಂದೇ ವಿಷಿಲ್ ಕೂಗಿಸಿದ್ನಲ್ಲ, ಅದು ಸ್ವಲ್ಪ ಬೆಂದಿರುತ್ತೆ, ಕಾಳು ನೆಂದಿರುತ್ತಲ್ಲ, ಜಾಸ್ತಿ ಏನು ಬೇಯಿಸೋದು ಬೇಡ, ಒಂದು ವಿಷಿಲು 2 ವಿಷಿಲ್ ಸಾಕು. ಇವಾಗ ಇದೇ ಕುಕ್ಕರ್ಗೆ ನಾನು ಈ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಆ ತರಕಾರಿನೂ ಹಾಕಿ ಮತ್ತೆ ಒಂದು ವಿಷಿಲ್ ಕೂಗಿಸ್ಕೊಳ್ತೀನಿ. ತರಕಾರಿನೂ ಜಾಸ್ತಿ ಬೇಯಿಸೋದೇನು ಬೇಡ, ಮತ್ತು ನಾನು ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ತೀನಲ್ಲ ಅವಾಗೂ ಬೇಯುತ್ತಲ್ಲ, ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪನೇ ಬೇಯಿಸ್ಕೊತಾ ಇರೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇವಾಗ ಮತ್ತೇನೇ ಈ ಕುಕ್ಕರಲ್ಲಿ ಮತ್ತೆ ಇನ್ನೂ ಒಂದು ವಿಷಿಲ್ ಕೂಗಿಸ್ಕೋಬೇಕು. ತರಕಾರಿ ಎಲ್ಲ ಜಾಸ್ತಿ ಆಗೋಯ್ತು, ಕುಕ್ಕರು ತುಂಬೋಯ್ತು, ಒಂದು ಭಯ ಬೇರೆ ಆಗ್ತಾಯಿತ್ತು. ಮನೆ ಹತ್ರ ಬೇರೆ ಯಾರು ಕುಕ್ಕರ್ ಬೇರೆ ಎಗರಿತ್ತಲ್ಲ, ಅವರು 3 ಜನಕ್ಕೆ ಪಾಪ ಸ್ವಲ್ಪ ಮುಖ ಎಲ್ಲ ಸ್ವಲ್ಪ ಏನೋ ಏಟಾಗಿತ್ತು ಅಂತ ಹೇಳಿದ್ರು. ನಾನು ಹೋಗಿ ನೋಡಿರಲಿಲ್ಲ, ಅದು ಬೇರೆ ಭಯ ಆಯ್ತಾಯಿತ್ತು. ನಾನು ಕುಕ್ಕರ್ ಹತ್ರನೇ ನಿಂತಿದ್ದೆ, ಯಾವಾಗ ವಿಷಿಲ್ ಬರುತ್ತೋ ಹಾಗೆ ಆಫ್ ಮಾಡಿಬಿಡೋಣ ಅಂತ ಹೇಳಿ. ಮತ್ತು ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ನಾವು ಎಷ್ಟು ಹಾಕ್ತೀವೋ ಬಿದಿರುಕಳ್ಳೆ ಸಾಂಬಾರಿಗೆ ಅಷ್ಟು ಚೆನ್ನಾಗಿರುತ್ತೆ. ಒಂದು ಅರ್ಧ ಹೋಳು ಅಂದರೆ ಒಂದು ಅರ್ಧ ತೆಂಗಿನಕಾಯಿ ಆಗೋಷ್ಟು ನಾನು ತುರ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಒಂದು 2 ಪೀಸ್ ಸಾಕು ಚಕ್ಕೆ, ಒಂದೆರಡು ಲವಂಗ, ಸ್ವಲ್ಪ ಶುಂಠಿ, ಇಷ್ಟೇ ಮಸಾಲೆ ಹಾಕ್ಕೊಳ್ಳೋದು. ಇವಾಗ ನಾನು ಬೇಯಿಸ್ಕೊಂಡಿರ್ತೀನಲ್ಲ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಅದು ಬೇಯಿಸಿರ್ತೀನಲ್ಲ ಅದು ಬೇರೆ ಸಪ್ರೇಟಾಗಿ ಅದನ್ನೆಲ್ಲನೂ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಕಾಳುಮೆಣಸು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಇದು, ಬಿದಿರುಕಳ್ಳೆ ಸಾಂಬಾರು. ಅಂದರೆ ನಮ್ಮ ಸೈಡು ನಾವು ಮಾಡೋದು ಈ ಥರ, ನಮ್ಮಮ್ಮ ನನಗೆ ಹೇಳ್ಕೊಂಡು ಕೊಟ್ಟಿರೋದು ಇದೇ ಥರ, ನಾವು ಮಾಡೋದು ಸಾಂಬಾರು ಇದು ಇದೇ ಥರನೇ. ಅಂದರೆ ಬರೀ ಮಸಾಲೆ ಹಾಕಿನೂ ಮಾಡ್ತಾರೆ, ಆ ಥರ ಯಾರಿಗೂ ಅಷ್ಟೊಂದು ಇಷ್ಟ ಆಗಲ್ಲ. ನಮ್ಮ ಮನೇಲಿ ನಾವು ಇದೇ ಥರನೇ ಮಾಡೋದು. ಸ್ವಲ್ಪ ಕಾಳುಮೆಣಸು ಹಾಕ್ಕೊಂಡು ಇದನ್ನು ಸ್ವಲ್ಪ ರುಬ್ಕೊಳ್ತೀನಿ ಫಸ್ಟು. ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನಂಗೆ ಖಾರ ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ನಮ್ಮ ಖಾರ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕ್ಕೋಬೋದು. ಸಾಂಬಾರು ಪೌಡ್ರ್ ಬೇಕಾದ್ರೆ ಇನ್ನೂ ಒಂದು ಸ್ಪೂನ್ ಎಕ್ಸ್ಟ್ರಾನು ಹಾಕ್ಕೋಬೋದು. ಇವಾಗ ಬೇಯಿಸ್ಕೊಂಡಿರ್ತೀನಲ್ಲ ಸೊಪ್ಪು, ಎಲ್ಲ ಸೊಪ್ಪನ್ನು ಆ ಸೊಪ್ಪನ್ನು ಹಾಕಿ ಒಂದೆರಡು ಸುತ್ತು ಅಷ್ಟೇ ಸಾಕು, ಜಾಸ್ತಿ ನುಣ್ಣಗೂ ಬೇಡ, ಒಂದೆರಡು ಸುತ್ತು ರುಬ್ಕೊಂಡ್ರೆ ಸಾಕು. ಇದು ನುಗ್ಗೆ ಸೊಪ್ಪಿತ್ತು ಅಂತಂದರೆ ಅದನ್ನೇನು ಬೇಯಿಸ್ಕೊಂಡು ರುಬ್ಕೊಳ್ಳೋದೇನು ಬೇಡ, ಅದನ್ನು ಕಟ್ ಮಾಡಿ ಹಾಕ್ಕೊಂಡ್ರೆ ಆಗುತ್ತೆ. ಇವಾಗ ಮಸಾಲೆನೂ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಬೇಯಿಸ್ಕೊಂಡಿದ್ನಲ್ಲ ತರಕಾರಿ ಮತ್ತು ಬಿದಿರು ಕಡಲೆ ಕಾಳು ಅದು ಎಲ್ಲನೂ ರೆಡಿಯಾಗಿದೆ. ಆಗಿನ ಕಾಲದಲ್ಲೆಲ್ಲ ಈ ಕಿಡ್ನಿ ಸ್ಟೋನು ಅವೆಲ್ಲ ಇರ್ತಾನೆ ಇರಲಿಲ್ಲ. ಈ ಥರ ಬಿದಿರುಕಳೆ ಸಾಂಬಾರು ವರ್ಷದಲ್ಲಿ ಒಂದು 3-4 ಸಾರಿ ಮಾಡ್ಕೊಂಡು ತಿಂದರೆ ಸಾಕು. ಈ ಬಿದಿರು ತಿಂದರೆ ಕಿಡ್ನಿ ಸ್ಟೋನ್ ಏನೂ ಬರಲ್ಲ ಅಂತ ಇದ್ದರು. ನಮ್ಮ ಮನೇಲಿ ಇವಾಗ ವರ್ಷಕ್ಕೊಂದು ಸತಿ ಎಲ್ಲ ಮಾಡ್ತೀವಿ. ಆದರೆ ನಂಗೆ ಕಿಡ್ನಿ ಸ್ಟೋನ್ ಬಂದಿರಲಿಲ್ಲ, ಗಾಲ್ಬ್ಲಾಡರ್ ಸ್ಟೋನ್ ಆಗಿತ್ತು. ನಮ್ಮ ಮನೇಲಿ ಏನಾದರೂ ಮಕ್ಳಿಗೆ ಹೇಳೋಕೆ ಹೋದರೆ ಸ್ಟೋನ್ ಏನೂ ಬರಲ್ಲ ಪಾಪ, ಆರೋಗ್ಯಕ್ಕೆ ಒಳ್ಳೆಯದು, ವರ್ಷಕ್ಕೊಂದು ಸತಿ ಸಿಗೋದನ್ನೆಲ್ಲ ಈ ಥರ ತಿನ್ನಬೇಕು ಅಂತಂದರೆ ಮತ್ತು ನೀನು ತಿಂತೀಯಾ, ನಿನಗೆ ಸ್ಟೋನ್ ಆಗಿತ್ತಲ್ಲ ಅಂತ ನನಗೆ ಹೇಳ್ತಾರೆ. ನಾನು ಅದಕ್ಕೆ ಜಾಸ್ತಿ ಮಕ್ಳಿಗೆ ಬಲವಂತ ಮಾಡೋಕ್ಕೋಗಲ್ಲ. ಅಂದರೆ ಭಾನು, ಪ್ರೀತು, ರಿಷಿ ಇವ್ರು ಯಾರೂ ಬಿದಿರುಕಳೆ ತಿನ್ನಲ್ಲ. ಅಂದರೆ ಮಕ್ಕಳು ತಿನ್ನದೇ ಇರೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಫಸ್ಟು ಒಂದು ಸಾರಿ ಆದರೂ ತಿಂತಾಯಿದ್ರು. ನಮ್ಮ ಮನೇಲಿ ಯಾವಾಗ ನಾವು ಬಿದಿರುಕಳೆ ಸಾಂಬಾರು ಮಾಡಲಿ, ಈ ಬಿದಿರುಕಳೆ ಸಾಂಬಾರು ಮಾಡಿದಾಗ ಒಂದು ಸಾರಿ ಎಲ್ಲದರಲ್ಲೂ ನಾನು ಅಡುಗೆ ಮಾಡಿದ ತಕ್ಷಣ ಪ್ಲೇಟ್ ಮುಚ್ಚಿಟ್ಟೇ ಇರ್ತೀರಿ. ಆದರೆ ಫಸ್ಟ್ ಇದಕ್ಕೆ ಎರಡನೇ ವರ್ಷದಲ್ಲೋ ಮೂರನೇ ವರ್ಷದಲ್ಲೋ ಒಂದು ಸಾರಿ ಬಿದಿರುಕಳೆ ಸಾಂಬಾರು ಮಾಡಿದಾಗ ಅಲ್ಲಿ ಬಿದ್ದೋಗ್ಬಿಟ್ಟಿತ್ತು. ಅದು ಹೇಗೆ ಬಿತ್ತು ಅನ್ನೋದೇ ಗೊತ್ತಿರಲಿಲ್ಲ. ಅಂದರೆ ಫಸ್ಟು ಒಂದು ಟೈಮ್ ಊಟ ಎಲ್ಲರದು ಮುಗ್ದಿತ್ತು. ನೈಟ್ ಊಟ ಮಾಡಬೇಕಾದ್ರೆ ಹಿಂಗೆ ಸಾಂಬಾರು ಬಿಟ್ಕೊಳ್ಳೋಕೆ ಹೋದಾಗ ಅಲ್ಲಿ ಬಿದ್ದುಬಿಟ್ಟಿತ್ತು. ಅದು ಸತ್ತಿರಲಿಲ್ಲ, ಬದುಕೇ ಇತ್ತು. ಆದರೆ ಅದು ಹೇಗೆ ಬಿತ್ತು ಅನ್ನೋದು ನಮಗೂ ಗೊತ್ತಾಗಿರಲಿಲ್ಲ. ಪ್ಲೇಟೆಲ್ಲ ಮುಚ್ಚಿಟ್ಟಿದ್ವಿ. ಅದೇನು ಒಲೆ ಮೇಲೆ ಇಟ್ಟು ಬಿಸಿ ಮಾಡೋ ಬಗ್ಗೆ ಬಿತ್ತೋ ಏನೋ ಗೊತ್ತಿಲ್ಲ. ಅವತ್ತಿನಿಂದ ಮಕ್ಕಳು ಯಾರೂ ತಿನ್ನಲ್ಲ. ಮತ್ತು ಅಲ್ಲಿಗೂ ಬಿದಿರುಕಳೆ ಸಾಂಬಾರಿಗೂ ಏನು ಸಂಬಂಧ ಅನ್ನೋದು ನಮಗಂತೂ ಗೊತ್ತಿಲ್ಲ. ಯಾವಾಗನ ನಾವು ಬಿದಿರುಕಳೆ ಸಾಂಬಾರು ಮಾಡಲಿ, ಈ ಹಲ್ಲಿದು ಏನಾದರೂ ಒಂದೊಂದು ನಡೆದೇ ನಡೆಯುತ್ತೆ. ಈ ಸಾರಿ ಸಾಂಬಾರು ಮಾಡೋಕ್ಕೋದೆ, ಆವಾಗ ಅಂದರೆ ಸಾಂಬಾರು ಬಿದ್ದಿಲ್ಲ. ನಾನು ಹಿಂದೆಗಡೆ ಬಾಗಿಲು ತೆಗೆದ್ಬಿಟ್ಟು ಏನೋ ಕವರ್ ಎಸೆಯೋದಕ್ಕೆ ಅಂದ್ಬಿಟ್ಟು ಹೋದೆ. ಅವಾಗ ನೋಡಿದ್ರೆ ಮೈ ಮೇಲೆ ಬಿತ್ತು. ಅವಾಗ ಪ್ರೀತು ಮತ್ತೆ ಅದನ್ನೇ ಹೇಳ್ತು, ಅತ್ತೆ ನೀನು ಈ ಬಿದಿರುಕಳೆ ಸಾಂಬಾರು ಮಾಡಲೇಬೇಡ, ಈ ಹಲ್ಲಿಗೂ ಬಿದಿರುಕಳೆ ಸಾಂಬಾರಿಗೆ ಏನು ಆಗಲ್ವೇನೋ, ಇಲ್ಲ ಅಂತ ಈ ಸಾಂಬಾರು ನೀನು ಮಾಡ್ತೀಯ ಅಂತಂದರೆ ಅದಕ್ಕೇನು ಇಷ್ಟನೋ ಇಲ್ಲ ಕಷ್ಟನೋ ಗೊತ್ತಿಲ್ಲ, ಏನಾದರೂ ಒಂದೊಂದು ಆಗುತ್ತೆ, ನೀನು ಮಾಡಲೇಬೇಡ ಅತ್ತೆ ಬಿದಿರುಕಳೆ ಸಾಂಬಾರು ಅನ್ನುತ್ತೆ. ಆದರೆ ಅಮ್ಮಂಗಂತೂ ಈ ಬಿದಿರುಕಳೆ ಸಾಂಬಾರು ಅಣ್ಣ ಅಮ್ಮಗೆಲ್ಲ ತುಂಬಾ ಇಷ್ಟ ಬಿದಿರುಕಳೆ ಸಾಂಬಾರು. ನನಗೂ ಈ ಬಿದಿರುಕಳೆ ಸಾಂಬಾರು ವರ್ಷಕ್ಕೊಂದು ಸಾರಿ ಅಲ್ವಾ ಮಾಡೋದು, ನನಗೂ ತುಂಬಾ ಇಷ್ಟ. ಆದರೆ ಅದು ಏನು ಅಂತ ಗೊತ್ತಿಲ್ಲ. ಈ ಹಲ್ಲಿ ಮಾತ್ರ ಅದು ಎಲ್ಲಿರುತ್ತೆ ಅಂತ ಗೊತ್ತಿರಲ್ಲ. ಏನಾದರೂ ಒಂದೊಂದು ನೆಪ ನನ್ನ ಮೈ ಮೇಲೆ ಬಿತ್ತು ಈ ಸಾರಿ. ಆದ್ದರಿಂದ ಇಲ್ಲ ಬಿಡು ಪಾಪ, ಏನೋ ಆಕಸ್ಮಿಕ, ಅದೆಲ್ಲ ಆಕಸ್ಮಿಕ ಅಂತ ನಾನು ಹೇಳಿದೆ. ಆದರೂ ಮಕ್ಕಳು ನಮಗಂತೂ ಬೇಡವೇ ಬೇಡ ಬಿದಿರುಕಳೆ ಸಾಂಬಾರು ಅಂತ ಮೂವರು ಹೇಳ್ಬಿಟ್ರು. ಅವ್ರು ಬೇರೆ ಏನಾದರೂ ಮಾಡ್ಕೊಂಡು ಕೊಟ್ಟರೆ ಆಗುತ್ತೆ ಅಂತ ಹೇಳಿ ಬಿದಿರುಕಳೆ ಸಾಂಬಾರು ಮಾಡಿದೆ. ಇದಕ್ಕೂ ಒಗ್ಗರಣೆ ಎಲ್ಲ ಮಾಡಿದಾದಮೇಲೆ ಕೊನೆಯಲ್ಲಿ ಇನ್ನೇನು ಇಳಿಸ್ಕೊಳ್ತೀವಿ ಅನ್ಬೇಕಾದ್ರೆ ಒಂದೆರಡು ಗ್ಲಾಸು ಹಾಲು ಜಾಸ್ತಿ ಹಾಕಿದಷ್ಟು ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಬಿದಿರುಕಳೆ ಸಾಂಬಾರು. ನಮಗೆ ಸಾಂಬಾರಿಗೆ ಬಿಸಿ ಸಾಂಬಾರಿಗೆ ಹಾಲು ಹಾಕಿದ್ರೆ ಒಡ್ಕೊಳ್ಳುತ್ತೆ ಅನ್ನೋ ಭಯ ಇತ್ತು ಅಂತಂದರೆ ಚೆನ್ನಾಗಿ ಹಾಲು ಕಾಯಿಸ್ಕೊಂಡು ಒಂದೆರಡು ಗ್ಲಾಸ್ ಇಳಿಸ್ಕೊಳ್ತೀವಿ ಅನ್ಬೇಕಾದ್ರೆ ಹಾಲು ಹಾಕಿದ್ರೆ ಬಿದಿರುಕಾಳೆ ಸಾಂಬಾರು ರೆಡಿ. ಈ ಬಿದಿರುಕಳೆ ಸಾಂಬಾರು ನಾವು ನೈಟ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಬೆಳಗ್ಗೆ ಮಾಡಿ ಸಂಜೆ ಅಂದರೆ ಆರಬೇಕು, ಆರಿದ ಮೇಲೆ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಚಪಾತಿಗೆ ದೋಸೆಗೆಲ್ಲ ಬಿದಿರುಕಳೆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವಾಗ ನಾವು ಬಿದಿರುಕಳೆ ಸಾಂಬಾರು ಮಾಡಿದ್ರೆ, ಇವತ್ತು ಮಾಡ್ತಾಯಿದ್ದೀವಿ ಅಂತಂದರೆ ಅಕ್ಕಿ ಎಲ್ಲ ನೆನೆಸಿಟ್ಟಿರ್ತೀವಿ, ಬೆಳಗ್ಗೆಗೆ ದೋಸೆಗೆ ಒಳ್ಳೆ ಇದು ಸಾಗು ಥರ ಗೊಜ್ಜು ಥರ ತುಂಬ ಚೆನ್ನಾಗಿರುತ್ತೆ ಬಿದಿರುಕಳೆ ಸಾಂಬಾರು. ಇಲ್ಲಿಗೆ ಈ ಇವತ್ತಿನ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.